ಎಸ್ಐಟಿ ವಶಕ್ಕೆ ತೆಗೆದುಕೊಂಡಿರುವಂತಹ ಪ್ರಜ್ವಲ್ ರೇವಣ್ಣ ಅವರನ್ನ ಇವತ್ತು ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡಬೇಕು. ಲೈಂಗಿಕ ದೌರ್ಜನ್ಯ ಪ್ರಕರಣ ಹಾಗೂ ಅತ್ಯಾಚಾರದ ಪ್ರಕರಣವನ್ನ ಎದುರಿಸ್ತಾ ಇದ್ದಾರೆ ಪ್ರಜ್ವಲ್ ರೇವಣ್ಣ. ಕಸ್ಟಡಿಗೆ ಪಡೆದು ವಿಚಾರಣೆ ಮಾಡೋದಕ್ಕೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ರೆಡಿ ಆಗಿದೆ. ಪ್ರಶ್ನೆಗಳನ್ನ ರೆಡಿ ಮಾಡಿಕೊಂಡಿದ್ದಾರೆ. ಯಾವ ಯಾವ ತರನಾದಂತಹ ಪ್ರಶ್ನೆಗಳನ್ನ ಕೇಳಿದರೆ ಈ ಪ್ರಕರಣದ ತನಿಖೆ ಸುಗಮವಾಗಿ ಸಾಗುತ್ತೆ ಅನ್ನುವಂಥದ್ದು ಪ್ರಜ್ವಲ್ ರೇವಣ್ಣ ಅವರ ಜೊತೆ ಜೊತೆಗೇನೆ ಎಸ್ I T ಅಧಿಕಾರಿಗಳು ಈ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ. ಪ್ರಮುಖವಾಗಿ ವಿಡಿಯೋಗಳನ್ನ ಬಿತ್ತರಿಸಿದವರು ಯಾರು, ವಿಡಿಯೋಗಳು ಬಂದಿದ್ದು ಹೇಗೆ, ಈ ಪ್ರಕರಣದಲ್ಲಿ ನಿಮ್ಮ ಪಾತ್ರ ಏನು, ಷಡ್ಯಂತ್ರ ಅಂತ ಹೇಳ್ತಾ ಇದ್ದೀರಿ, ಯಾರ ಮೇಲೆ ಅನುಮಾನ ಇದೆ, ಹೀಗೆ ಎಲ್ಲ ತರಹೇವಾರಿ ಪ್ರಶ್ನೆಗಳನ್ನ ಇವತ್ತು ಎಸ್ I T ಅಧಿಕಾರಿಗಳು ಪ್ರಜ್ವಲ್ ರೇವಣ್ಣ ಅವರಿಗೆ ಕೇಳೋ ಸಾಧ್ಯತೆ ಇದೆ. ಕಾರಣ ಏನು ಹಾಗಾದ್ರೆ? ಕಾರಣ ಏನು ಅಂತ ಹೇಳಿದ್ರೆ, ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡಿದ ನಂತರ ಹದಿನಾಲ್ಕು ದಿನಗಳ ಕಾಲ ಕಸ್ಟಡಿಗೆ ಕೇಳ್ತಾರಲ್ಲ, ಕಾರಣ ಏನು ಅಂತ ಹೇಳಿದ್ರೆ ವಿದೇಶಕ್ಕೆ ಹೋಗಿದ್ರು. ಈ ಪ್ರಕರಣದಲ್ಲಿ ಎ ಟು ಆರೋಪಿಯಾಗಿದ್ದಾರೆ. ಲೈಂಗಿಕ ದೌರ್ಜನ್ಯ ಪ್ರಕರಣ ಇದೆ ಅಲ್ಲ, ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣ ಎ ಟು ಆರೋಪಿ, ಎ ಒನ್ ಆರೋಪಿ ಆಗಿ ಅವರ ತಂದೆ ಎಚ್ ಡಿ ರೇವಣ್ಣ ಅವರು ಇರುವಂಥದ್ದು. ಹೀಗಾಗಿ ಈ ಪ್ರಕರಣದಲ್ಲೂ ಕೂಡ ತನಿಖೆ ಆಗಬೇಕಾಗಿದೆ, ವಿಚಾರಣೆ ಆಗಬೇಕಾಗಿದೆ. ನೀವು ಷಡ್ಯಂತ್ರ ಅಂತ ಹೇಳ್ತಿದ್ದೀರಿ, ಸಂತ್ರಸ್ತೆಯರು ನಿಮ್ಮ ವಿರುದ್ಧ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ, ಹೇಗೆ ಇದು? ಎಲ್ಲದರ ಆಯಾಮದಲ್ಲೂ ಕೂಡ ತನಿಖೆ ಆಗಬೇಕು ಒಂದು. ಮತ್ತೊಂದು ಕಡೆ ತ್ರೀ ಸೆವೆಂಟಿ ಸಿಕ್ಸರ ಅಡಿಯಲ್ಲಿ, ಮುನ್ನೂರ ಎಪ್ಪತ್ತಾರರ ಅಡಿಯಲ್ಲಿ ಪ್ರಜ್ವಲ್ ರೇವಣ್ಣ ವಿರುದ್ಧ ಅತ್ಯಾಚಾರದ ಹೇಳಿಕೆ ದಾಖಲಾಗಿದೆ. ಅಂದ್ರೆ ಅತ್ಯಾಚಾರ ಪ್ರಕರಣ ದಾಖಲಾಗಿದೆ. ಸಂತ್ರಸ್ತೆಯರು ನನ್ನ ಮೇಲೆ ಬಲವಂತವಾಗಿ ಅತ್ಯಾಚಾರ ಮಾಡಿದ್ದಾರೆ, ನಾನು ಯಾವುದೋ ಒಂದು ಕೆಲಸಕ್ಕೆ ಹೋಗಿದ್ದೆ, ಎಂ ಪಿಗಳಿದ್ದಾರೆ, ನನ್ನ ಕೆಲಸ ಮಾಡಿಕೊಡ್ತಾರೆ ಅಂತ ಕೆಲಸಕ್ಕೆ ಹೋಗಿದ್ದರೆ, ಆದರೆ ನನ್ನ ಬಲವಂತವಾಗಿ ಬಟ್ಟೆ ಬಿಚ್ಚಿದ್ರು, ಬಲವಂತವಾಗಿ ನನ್ನ ಮೇಲೆ ಅತ್ಯಾಚಾರ ಮಾಡಿದ್ದಾರೆ ಅಂತ ಒಂದು ನೂರ ಅರವತ್ನಾಲ್ಕರ ಅಡಿಯಲ್ಲಿ ಸಂತ್ರಸ್ತೆಯರು ತಮ್ಮ ಹೇಳಿಕೆಯನ್ನು ದಾಖಲು ಮಾಡಿದ್ದಾರೆ. ಆ ಪ್ರಕರಣದಲ್ಲೂ ಕೂಡ ವಿಚಾರಣೆ ಆಗಬೇಕು. ಮತ್ತೊಂದು ಕಡೆ ಪ್ರಜ್ವಲ್ ರೇವಣ್ಣ ಅವರದ್ದು ಎನ್ನಲಾದಂತಹ ವಿಡಿಯೋಗಳೇನು ವೈರಲ್ ಆಗಿತ್ತಲ್ಲ, ಅದರಲ್ಲಿದ್ದಂಥ ಒಬ್ಬ ಸಂತ್ರಸ್ತೆ ಕಿಡ್ನಾಪ್ ಪ್ರಕರಣ ಇದೆ, ಅದರ ಬಗ್ಗೆಯೂ ಕೂಡ ಇವತ್ತಿನ ಪ್ರಶ್ನೆಗಳಲ್ಲಿ, ಇವತ್ತಿನ ಎಸ್ I ಟಿಯ ವಿಚಾರಣೆಯಲ್ಲಿ ಚರ್ಚೆ ಆಗುತ್ತೆ.